ಈ ವಿಡಿಯೋದಲ್ಲಿ ನಾನು ಈ ಸಬ್ಮರ್ಸಿಬಲ್ ಪಂಪ್ ಇಲ್ಲದೇ ಕೇವಲ ಬೂಸ್ಟರ್ ಪಂಪನ್ನು ಉಪಯೋಗಿಸಿ ಹೇಗೆ ಡೀಪ್ ಕ್ಲೀನಿಂಗ್ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಸೊ ಹಿಂದಿನ ವಿಡಿಯೋದಲ್ಲಿ ಸಬ್ಮರ್ಸಿಬಲ್ ಪಂಪನ್ನು ಉಪಯೋಗಿಸಿ ಹೇಗೆ ಡೀಪ್ ಕ್ಲೀನಿಂಗ್ ಮಾಡೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ರು. ಇವಾಗ ಇದನ್ನು ಬಿಟ್ಟು ಇದಿಲ್ಲದೆ ಇಲ್ಲದೇ ಹೇಗೆ ಡೀಪ್ ಕ್ಲೀನಿಂಗ್ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವೀಗ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮೆಲ್ಲರ ಮನೆಯಲ್ಲೂ ಸಹ ಈ ಒಂದು Kangenwater ಕೊಡುವಂತಹ ಎನಾಜಿಕ್ ಮಷಿನ್ ಇದ್ದೇ ಇರುತ್ತೆ. ಹಾಗಾಗಿ ಈ ಒಂದು ನೀರನ್ನು ನಿಮ್ಮ ಮನೆಯವರಿಗೆಲ್ರಿಗೂ ಸಹ ಕೊಡಲಿ ಕೊಡಲಿಕ್ಕೋಸ್ಕರ ನಿರ್ಧಾರ ಮಾಡಿದ್ದಕ್ಕೆ ನಿಮಗೆಲ್ರಿಗೂ ಸಹ ಅಭಿನಂದನೆಗಳನ್ನು ತಿಳಿಸ್ತೇನೆ. ಸೊ ಮೊದಲನೇದಾಗಿ ಡೀಪ್ ಕ್ಲೀನಿಂಗ್ ಮಾಡಲಿಕ್ಕೆ ಬೇಕಾಗಿರುವಂತಹ ವಸ್ತುಗಳೇನೇನು ಅಂತ ತಿಳಿಸ್ತೇನೆ. ಸಿ ಪಿ ಯು ಕಂಪನಿನೇ ನಿಮಗೆ ಕೊಟ್ಟಿರುತ್ತೆ. ಅದರ ಜೊತೆಗೆ ಮೂರು ಸ್ಯಾಶೆಟ್ಗಳು, ಸಿಟ್ರಿಕ್ ಆ್ಯಸಿಡ್ ಇರುವಂತಹ ಸ್ಯಾಶೆಟ್ಗಳು, ಬಿಸಿ ನೀರು, ಒಂದು ಲೋಟ ಬಿಸಿ ನೀರು, ಬೂಸ್ಟರ್ ಪಂಪ್, ಜೊತೆಗೆ ನೀರನ್ನು ಹಾಕಿಡ್ಲಿಕ್ಕೋಸ್ಕರ ಒಂದು ಕಂಟೈನರ್ ಅಥವಾ ಮೂರರಿಂದ ನಾಲ್ಕು ಲೀಟ್ರು ನೀರು ಹಿಡಿಯುವಂತಹ ಯಾವುದೇ ವಸ್ತು ಆದರೂ ಓಕೆನೆ, ಅದು ನಮಗೆ ಬೇಕಾಗತ್ತೆ. ಸೊ ಡೀಪ್ ಕ್ಲೀನಿಂಗನ್ನು ಶುರು ಮಾಡೋ ಮುಂಚೆ ಡೀಪ್ ಕ್ಲೀನಿಂಗ್ ಅಂದರೆ ಏನು ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಿಮಗೆ ಅನುಕೂಲ ಆಗೋ ರೀತಿಯಲ್ಲಿ ನೀವು ಆ ಒಂದು ಡೀಪ್ ಕ್ಲೀನಿಂಗ್ ಪ್ರೊಸೆಸನ್ನು ಮಾಡಬಹುದು. ಸೊ ಏನಾಗುತ್ತೆ ಈ ಡೀಪ್ ಕ್ಲೀನಿಂಗ್ ಪ್ರೊಸೆಸಲ್ಲಿ ಅಂತ ಹೇಳಿದ್ರೆ, ಈ ಒಂದು ಸಿಟ್ರಿಕ್ ಆಸಿಡ್ ಹಾಕಿರುವಂತಹ ನೀರು ಏನಿರುತ್ತೆ ಅದು ಈ ಮಷೀನಿನ ಒಳಗಡೆ ಹೋಗುತ್ತೆ. ಮಷೀನಿನ ಒಳಗಡೆ ಹೋಗಿ ಈ ಒಂದು ಪೈಪಿನ ಮುಖಾಂತರ ಹೊರಗಡೆ ಬರುತ್ತೆ. ಇದು ಮತ್ತು Beautywater ಪೈಪ್ ಏನಿರುತ್ತೆ ಅಲ್ವಾ, ಸೊ ಆ ಎರಡು ಪೈಪ್ಗಳ ಮುಖಾಂತರ ಆ ನೀರು ಹೊರಗಡೆ ಬರುತ್ತೆ. ಆ ರೀತಿಯ ಪ್ರಕ್ರಿಯೆ ಒಂದು ಗಂಟೆಗಳ ಕಾಲ ಆಗಬೇಕು. ಆ ಒಂದು ಗಂಟೆಗಳ ಕಾಲ ನೀರು ಫೋರ್ಸಾಗಿ, ಸಿಟ್ರಿಕ್ ಆಸಿಡ್ ಹಾಕಿರುವಂತಹ ನೀರು ವೇಗವಾಗಿ ಫೋರ್ಸಾಗಿ ಆ ಮಷೀನಿನ ಒಳಗಡೆ ಹೋಗಿ ಹೊರಗಡೆ ಬರಬೇಕು. ಈ ಒಂದು ಪ್ರೊಸೆಸ್ ಆಗಿರೋ ಆಗೋದ್ರಿಂದ ಒಳಗಡೆ ಇರುವಂತಹ ಸ್ಕೇಲ್ಸ್ ಏನು ಕಟ್ಕೊಂಡಿರುತ್ತೆ ಅವೆಲ್ಲವೂ ಸಹ ಸುಲಭವಾಗಿ ಹೊರಗಡೆ ಬರುತ್ತೆ. ಇದು ಡೀಪ್ ಕ್ಲೀನಿಂಗ್ ಆಗುವಂತಹ ಪ್ರೊಸೆಸ್. ಇದು ನಿಮಗೆ ಅನುಕೂಲಕರ ಆಗೋ ರೀತಿಯಲ್ಲಿ ನೀವು ಅದನ್ನು ಮಾಡಬಹುದು. ಈಗ ಬೂಸ್ಟರ್ ಪಂಪನ್ನು ಉಪಯೋಗಿಸಿ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ತಾ ಇದ್ದೇನೆ. ಮೊದಲನೇದಾಗಿ ನೀವು ಇಲ್ಲಿ ಯಾವುದೋ ಒಂದು ಬಟನ್ ಇರುತ್ತೆ, ಪವರ್ ಆಫ್ ಪವರ್ ಬಟನ್ ಏನಿರುತ್ತೆ ಅದನ್ನು ನೀವು ಆಫ್ ಮಾಡಬೇಕಾಗತ್ತೆ. ನಂತರ ಸ್ವಿಚ್ ಆಫ್ ಮಾಡಿ ಪ್ಲಗ್ ಏನು ಪ್ಲಗ್ಗನ್ನು ನೀವು ತೆಗೆದಿಡಬೇಕು. ಸೊ ಇದು ಮೊದಲನೇ ಅಂಶ. ಸೊ ಎರಡು ಇದನ್ನು ಎರಡನೇದು ಮಾಡೋ ಮುಂಚೆ ನಾವು ಗಮನಿಸಬೇಕಾಗಿರೋದು ಏನು ಅಂತ ಹೇಳಿದ್ರೆ, ನೀವೇನಾದರೂ ಮಷೀನ್ ಇದರಲ್ಲಿ ಇನ್ಹ್ಯಾನ್ಸರ್ ಇರೋದೇನಿರುತ್ತೆ, ಇನ್ಹ್ಯಾನ್ಸರ್ನ ಹೊರಗಡೆ ತೆಗೆದಿಟ್ಕೊಳ್ಬಿಡ್ಬೇಕು. ಯಾಕೆ ಅಂತ ಹೇಳಿದ್ರೆ, ಇನ್ಹ್ಯಾನ್ಸರ್ ಏನಾದರೂ ಒಳಗಡೆ ಇದೆ ಅಂತ ಹೇಳಿದ್ರೆ ಈ ಮಷೀನನ್ನ ಆ ಕ ಆ ಕಡೆ ಈ ಕಡೆ ಮಾಡಬೇಕಾದ್ರೆ ಆ ಇನ್ಹ್ಯಾನ್ಸರ್ ಒಳಗಡೆ ಹೋಗುತ್ತೆ. ಒಳಗಡೆ ಹೋಗೋದ್ರಿಂದ ಅಲ್ಲಿ ಆಗುವಂತಹ ಡ್ಯಾಮೇಜ್ ಏನಿರುತ್ತೆ ಆ ಡ್ಯಾಮೇಜ್ಗೆ ವಾರಂಟಿ ಇರೋದಿಲ್ಲ. ಹಾಗಾಗಿ ಮೊದಲನೇದಾಗಿ ನೀವು ಇನ್ಹ್ಯಾನ್ಸರ್ ಬಾಕ್ಸನ್ನು ತೆಗೆದು ಹೊರಗಡೆ ಇಟ್ಕೊಂಬಿಡಿ. ಅಕಸ್ಮಾತ್ ಗೋಡೆಯಲ್ಲೇ ಇದ್ಕೊಂಡು ನೀವು ಮಾಡೋದಾದರೆ ಅದರ ಅವಶ್ಯಕತೆ ಇರೋದಿಲ್ಲ. ಸೊ ಎರಡು ಇನ್ನೊಂದು ಮಾ ಎರಡನೇದಾಗಿ ನಾವು ಮಾಡಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಈ ಕಡೆ ಒಂದು ಪುಷ್ ಅನ್ನುವಂತಹ ಚಿಹ್ನೆ ಇರುತ್ತೆ, ಅಥವಾ ಅಲ್ಲಿ ಬರೆದಿದ್ದಾರೆ ಪುಷ್ ಅಂತ ಹೇಳಿ, ಅದನ್ನು ಒತ್ತಿದ್ರೆ ಸುಲಭವಾಗಿ ಇದು ಹೊರಗಡೆ ಬರುತ್ತೆ.
ಇದನ್ನು ಎಡಗಡೆಗೆ ತಿರುಗಿಸಿ ಮೇಲಕ್ಕೆ ತೆಗೀರಿ. ನಂತರ ಈ ಒಂದು ಪ್ರೀ ಫಿಲ್ಟರ್ ಏನಿದೆ ಇದನ್ನು ಮೇಲಕ್ಕೆ ಎತ್ತಿದರೆ ಸಾಕು, ತಾನಾಗಿ ಅದು ಹೊರಗಡೆ ಬರುತ್ತೆ. ಸೊ ಇಲ್ಲಿ ನೀವು ಗಮನಿಸ್ಕೊಳ್ಬೇಕಾಗಿರೋದು, ಇಲ್ಲಿ ಒಂದು ರಬ್ಬರ್ಸ್ ಇರುತ್ತೆ, ಇದು ಅದರೊಳಗಡೆನೆ ಅದು ಅಕಸ್ಮಾತ್ ಬರಲಿಲ್ಲ ಅಂತ ಹೇಳಿದ್ರೆ ತೆಗೆದು ಅದನ್ನು ವಾಷರ್ ತೆಗೆದು ಇದರೊಳಗಡೆನೆ ಹಾಕಿ ಜೋಪಾನವಾಗಿ ಅದನ್ನು ಒಂದು ಕಡೆ ಎತ್ತಿಡಬೇಕು. ಸೊ ಇದಾದ ನಂತರ ಸೊ ಇದರ ಕೆಳಗಡೆ ಈ ಒಂದು ವೈಟ್ ಹೌಸ್ ಏನಿದೆ ಅಲ್ವಾ, ಆ ವೈಟ್ ಹೌಸ್ ಇರೋದನ್ನು ನಾವು ಓಪನ್ ಮಾಡಬೇಕಾಗತ್ತೆ, ತೆಗಿಬೇಕು. ತೆಗೆದು ಇದರ ಒಳಗಡೆ ಒಂದು ಸಣ್ಣ ಬಾಲ್ ಇರುತ್ತೆ. ಸೊ ಈ ಬಾಲ್ ಯಾಕೆ ಹಾಕಿರ್ತಾರೆ ಅಂತ ಹೇಳಿದ್ರೆ, ಆ ನೀರು ತುಂಬ ಫೋರ್ಸಾಗಿ ಹೋಗೋದು ಬೇಡ ಅನ್ನೋ ಕಾರಣದಿಂದ ಬಾಲನ್ನು ಹಾಕಿರ್ತಾರೆ. ನಾವು ಡೀಪ್ ಕ್ಲೀನಿಂಗ್ ಮಾಡಬೇಕಾದ್ರೆ ಈ ಬಾಲನ್ನು ತೆಗಿಬೇಕಾಗತ್ತೆ, ಯಾಕಂದರೆ ನಮ್ಮ ಉದ್ದೇಶವೇ ನೀರು ಅದರ ವೇಗವಾಗಿ ಫೋರ್ಸ್ ಆಗಿ ಅದರೊಳಗಡೆ ಹೋಗಬೇಕಾಗಿರುವಂಥದ್ದು. ಮತ್ತು ಬಾಲ್ ತೆಗಿಬೇಕಾದ್ರೆ ಮತ್ತೊಬ್ಬರ ಸಹಾಯವನ್ನು ತಗೊಳ್ಳಿ, ಒಬ್ಬರೇ ಯಾವತ್ತೂ ಅದನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಮಷೀನ್ ಒಂದು ಕೈಲಿ ಇಟ್ಕೊಂಡು ಅದನ್ನು ಮಾಡಬೇಕಾದ್ರೆ ಮಷೀನ್ ಬೀಳುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಆ ಕೆಲಸವನ್ನು ಮಾಡೋಕ್ಕೆ ಹೋಗಬೇಡಿ. ಸೊ ಈಗ ನಾವು ಮಾಡಬೇಕಾಗಿರೋದೇನು ಅಂತ ಹೇಳಿದ್ರೆ, ಆ ಸಿ ಪಿ ಯು ಏನು ಕೊಟ್ಟಿರ್ತಾರೆ ಆ ಸಿ ಪಿ ಯು ಅನ್ನು ಇದರೊಳಗಡೆ ಇಡಬೇಕು. ಇಟ್ಟು ಇದನ್ನು ಹಾಕಿ ಬಲಗಡೆ ತಿರು ತಿರುಗಿಸಿದ್ರೆ ಲಾಕ್ ಆಗುತ್ತೆ. ಸೊ ಈಗ ಸಿ ಪಿ ಯು ಇಟ್ಟು ಅದನ್ನು ಲಾಕ್ ಮಾಡಿದ್ದೇವೆ. ಈಗ ಆಗಬೇಕಾಗಿರೋದು ಇಷ್ಟೇ, ನೀರು ಇದರೊಳಗಡೆ ಹೋಗೋ ಹಾಗೆ ಮಾಡಬೇಕು. ಇಲ್ಲಿ ನಾನು ಈ ಕಂಟೈನರ್ನಲ್ಲಿ ನೀರು ತಗೊಂಡಿದ್ದೇನೆ. ಸಾಮಾನ್ಯವಾಗಿ ಕ್ಲೀನ್ ವಾಟರ್ ತಗೊಳ್ಳೋದು ಒಳ್ಳೆಯದು. ಕ್ಲೀನ್ ವಾಟರ್ ತಗೋ ತಗೊಂಡು ಇದರಲ್ಲಿರುವಂತಹ ಸಿಟ್ರಿಕ್ ಪೌಡರ್ ಏನಿದೆ, ಸಿಟ್ರಿಕ್ ಆಸಿಡ್ ಪೌಡರ್ನ ಇದರಲ್ಲಿ ಮಿಕ್ಸ್ ಮಾಡಿರುವಂಥದ್ದನ್ನು ನಾನು ಈ ನೀರಿನ ಜೊತೆಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಸೊ ಸುಲಭವಾಗಿ ಸಿಟ್ರಿಕ್ ಆಸಿಡ್ ಬಿಸಿನೀರಲ್ಲಿ ಕರಗುತ್ತೆ, ಹಾಗಾಗಿ ಅಷ್ಟೇ ಆ ಬಿಸಿನೀರನ್ನ ತಗೊಳ್ಬೇಕು ಅಂತ ಹೇಳಿದ್ದು. ಬಿಸಿನೀರಲ್ಲಿ ಸಿಟ್ರಿಕ್ ಆಸಿಡನ್ನು ಕರಗಿಸಿ ಈ ನೀರು ಜೊತೆಗೆ ನಾನು ಅದನ್ನು ಮಿಕ್ಸ್ ಮಾಡಿದ್ದೇನೆ. ಈಗ ಇಲ್ಲಿರುವಂತಹ ಯಾವೊಂದು ಪೈಪನ್ನು ನೋಡ್ತಾ ಇದ್ದೀರಾ ನೀವು, ಇದು ಬೂಸ್ಟರ್ ಪಂಪ್ಗೆ ಕನೆಕ್ಟ್ ಆಗಿದೆ. ಅಂದರೆ ಇದ್ರ ಮೂಲಕ ಬೂಸ್ಟರ್ ಪಂಪಿನ ಒಳಗಡೆ ಹೋಗಿ ಅದು ಎನಾಜಿಕ್ ಮಷೀನ ಒಳಗಡೆ ಹೋಗ್ತಾ ಇದೆ. ಸೊ ಈಗ ನಾವು ಮಾಡಬೇಕಾಗಿರೋದು, ಈ ಒಂದು ಸಿಟ್ರಿಕ್ ಆಸಿಡ್ ಮಿಕ್ಸ್ ಮಾಡಿರುವಂತಹ ನೀರೇನಿದೆ ಈ ಪೈಪಿನ ಮೂಲಕ ಬೂಸ್ಟರ್ ಪಂಪ್ ಒಳಗಡೆ ಹೋಗುತ್ತೆ, ಅದು ಈ ಮಷೀನ ಹೊರ ಮೂಲಕ ಈ ಒಂದು ಪೈಪಿನ ಮೂಲಕ ಹೊರಗಡೆ ಬರುತ್ತೆ. ಸೊ ಹಾಗಾಗಿ Beautywater ಹೋಸ್ಟ್ ಹೋಸ್ ಏನಿದೆ ಅದನ್ನು ಸಹ ನಾನು ಇಲ್ಲಿ ಒಳಗಡೆ ಹಾಕಿಡ್ತಾ ಇದ್ದೇನೆ, ಅದು ಇದರೊಳಗಡೆ ಇರಬೇಕು. ಈಗ ಬೂಸ್ಟರ್ ಪಂಪನ್ನು ಆನ್ ಮಾಡ್ತೇನೆ.
ಸೊ ಈಗ ಬೂಸ್ಟರ್ ಪಂಪ್ನ ಮೂಲಕ ನೀರು ಒಳಗಡೆ ಹೋಗಿ ಈ ಒಂದು ಪೈಪಿನ ಮೂಲಕ ಹೊರಗಡೆ ಬರ್ತಾ ಇದೆ. ನೀರಿಲ್ಲೇ ಬೀಳೋದ್ರಿಂದ ಇದು ಟರ್ನ್ ಓವರ್ ಆಗುತ್ತೆ. ಸೊ ಈ ರೀತಿಯಲ್ಲಿ ಒಂದು ಗಂಟೆ ಒಂದು ಗಂಟೆಗಳ ಕಾಲ ಈ ಒಂದು ಪ್ರಕ್ರಿಯೆ ಅಥವಾ ಪ್ರೊಸೆಸ್ ಏನಿದೆ ಅದನ್ನು ನಡಿಬೇಕಾಗತ್ತೆ. ಆ ಒಂದು ಗಂಟೆ ಆದಮೇಲೆ ಮುಂದೆ ಏನು ಮಾಡೋದು ಅನ್ನೋದನ್ನು ನಾನು ಮತ್ತೆ ತಿಳಿಸ್ಕೊಡ್ತೇನೆ. ಸೊ ಈಗ ಡೀಪ್ ಕ್ಲೀನಿಂಗ್ಗೆ ಹಾಕಿ ಒಂದು ಗಂಟೆ ಆಗಿದೆ. ಮುಂದೆ ಏನು ಮಾಡೋದು ಅನ್ನೋದನ್ನು ಹೇಳ್ತೇನೆ. ಪ್ಲಗ್ಗನ್ನು ತೆಗೀರಿ. ಈಗಿರುವಂತಹ ಸಿಟ್ರಿಕ್ ಆ್ಯಸಿಡ್ ನೀರು ಏನಿರುತ್ತೆ ಅದನ್ನು ನೀವು ಚೆಲ್ಲೋದಕ್ಕಿಂತ ಬದಲಾಗಿ ಯಾವುದಾದ್ರು ಬಕೆಟ್ ಅದೆಲ್ಲ ಹಾಕಿಟ್ಕೊಳ್ಳಿ. ಬಕೆಟಲ್ಲಿ ಹಾಕಿಟ್ಕೊಂಡು ಆಮೇಲೆ ಯಾವುದಕ್ಕಾದರೂ ಸ್ಕೇಲ್ಗಳು ಕೂತ್ಕೊಂಡಿದ್ರೆ, ಅಂದರೆ ಕುಡಿಯುವಂತಹ ಬಾಟಲ್ಸ್ ಇರ್ಬೋದು, ಬಾಟಲ್ಗಳಲ್ಲಿ ಯಾವುದ್ರಲ್ಲಾದರೂ ಸ್ಕೇಲ್ ಇದ್ದರೆ, ಪಾತ್ರೆಗಳಲ್ಲಿ ಸ್ಕೇಲ್ ಇದ್ದರೆ ಇದನ್ನು ಆ ನೀರಿಗೆ ತುಂಬಿಟ್ರೆ ಆಯಿತು, ಆ ಆ ಪಾತ್ರೆಗೆ ತುಂಬಿಟ್ರೆ ಆಯಿತು, ಅವೆಲ್ಲವೂ ಆ ಸ್ಕೇಲೆಲ್ಲವೂ ಸುಲಭವಾಗಿ ಬಿಟ್ಕೊಳ್ಳುತ್ತೆ. ಸೊ ಮುಂದೆ ಮಾಡಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಎರಡು ಕೆಲಸವನ್ನು ಮಾಡ್ಬೋದು. ನೀವು ನೀರಿನ ಕನೆಕ್ಟ್ ಮಾಡಿ ಚೆನ್ನಾಗಿರುವಂತಹ ನೀರನ್ನು ಹೋಗಲಿಕ್ಕೆ ಬಿಡಬಹುದು. ಯಾಕಂದರೆ ಇದರೊಳಗಡೆ ಸಿಟ್ರಿಕ್ ಆಸಿಡ್ ಇರುವಂತಹ ನೀರು ಹೋಗಿ ಹೋಗಿ ಒಳಗಡೆ ಒಂದಷ್ಟು ಸಿಟ್ರಿಕ್ ಆಸಿಡ್ ಇರುವಂತಹ ಅಂಶಗಳೆಲ್ಲ ಒಳಗಡೆ ಸೇರಿಕೊಂಡಿರುತ್ತೆ. ಈ ಪೈಪ್ಗಳಲ್ಲಿ ಇರಬಹುದು ಅಥವಾ ಮಷೀನ್ ಒಳಗಡೆ ಇರಬಹುದು. ಹಾಗಾಗಿ ಆ ಒಂದು ಅಂಶ ಪೂರ್ಣ ಹೊರಗಡೆ ಬರೋ ದೃಷ್ಟಿಯಿಂದ ಕ್ಲೀನ್ ವಾಟರ್ ಏನಿರುತ್ತೆ, ಟ್ಯಾಪ್ ವಾಟರ್ ಆಗಿರ್ಬೋದು ಅಥವಾ ಕ್ಲೀನ್ ವಾಟರ್ ಆಗಿರ್ಬೋದು, ತೆಗೆದಿಟ್ಟಿರೋದನ್ನು ಮತ್ತೆ ಅದರೊಳಗಡೆ ಬಿಟ್ಟರೆ ಅದರೊಳಗಡೆ ಇರುವಂತಹ ಸಿಟ್ರಿಕ್ ಆಸಿಡ್ ವಾಟರ್ ಏನಿರುತ್ತೆ ಅದೆಲ್ಲವೂ ಸಹ ಹೊರಗಡೆ ಬರುತ್ತೆ. ಹಾಗಾಗಿ ಈ ಥರ ಮಾಡಿ ಒಂದು ಐದು ನಿಮಿಷಗಳ ಕಾಲ ಈ ನೀರು ಹೋಗಲಿಕ್ಕೆ ಬಿಡಿ. ಸೊ ಈ ನೀರು ನಿಮಗೆ ವೇಸ್ಟ್ ಆಗುತ್ತೆ ತುಂಬ ಅಂತ ಅನಿಸಿದ್ರೆ ನೀರನ್ನು ಕ್ಲೀನ್ ವಾಟರ್ನ ಒಂದು ಇದರಲ್ಲೇ ಇಟ್ಕೊಂಡು ಪುನಃ ಆ ನೀರನ್ನೇ ಕ್ಲೀನ್ ವಾಟರ್ ಇದರೊಳಗಡೆ ಹೋಗಿ ಬರುವ ಹಾಗೆ ರೊಟೇಟ್ ಆಗೋ ಹಾಗೆ ಮತ್ತು ನೀವು ಪುನಃ ಆಗಲೇ ಮಾಡಿದ ಹಾಗೆ ನೀವು ಮಾಡಬಹುದು. ಅಂದರೆ ಏನಿಲ್ಲ, ಈ ಪೈಪ್ ಏನಿರುತ್ತೆ ಅದನ್ನು ಈ ನೀರೊಳಗಡೆ ಹಾಕಿಡಬೇಕು ಅಷ್ಟೇ. ಸೊ ಈ ಪೈಪ್ ಏನಿದೆ, ಬೂಸ್ಟರ್ ಪಂಪ್ ಪೈಪ್ ಆಗಲೇ ಕನೆಕ್ಟ್ ಮಾಡಿರುವಂಥದ್ದು, ನೀರು ನೀರು ಕ್ಲೀನ್ ಆಗಿರುವಂತಹ ನೀರು ಒಳಗಡೆ ಹೋಗಿ ಪುನಃ ಅದು ಹೊರಗಡೆ ಬರ್ತಾ ಇದೆ. ಸೊ ಈ ರೀತಿಯಲ್ಲಿ ಒಂದು ಐದು ನಿಮಿಷ ಬಿಡಬೇಕಾಗತ್ತೆ. ಇದೆ, ಸ್ವಿಚ್ ಆಫ್ ಮಾಡಿದ್ದೀರಾ. ಪುನಃ ಇಲ್ಲಿ ಬಾಲ್ ಏನು ತೆಗೆದಿದ್ವಿ ಆ ಬಾಲನ್ನು ಪುನಃ ಮತ್ತೆ ನಾವು ಹಾಕಬೇಕಾಗತ್ತೆ. ಯಾರ್ದಾದ್ರು ಸಹಾಯ ತಗೊಳ್ಳಿ, ಸಹಾಯ ತಗೊಂಡು ಪುನಃ ಅದನ್ನು ಹಾಕಿ, ಒಬ್ಬರೇ ಅದನ್ನು ಆ ಕೆಲಸವನ್ನು ಮಾಡೋಕ್ಕೆ ಹೋಗಬೇಡಿ. ಅದರ ಜಾಗದಲ್ಲಿ ಹಾಕಾಗಿದೆ. ಈಗ ಸಿ ಪಿ ಯುವನ್ನು ತೆಗೆದು ಪ್ರೀ ಫಿಲ್ಟರ್ ಏನಿತ್ತಲ್ವ ಅದನ್ನು ಪುನಃ ಅದರ ಜಾಗಕ್ಕೆ ಹಾಕಬೇಕು. ಸುಮ್ಮನೆ ಇದನ್ನು ಎತ್ತಿದ್ರೆ ಸುಲಭವಾಗಿ ಬರುತ್ತೆ.
ವಾಷರ್ ಇರೋದನ್ನು ನೋಡ್ಕೊಳ್ಳಿ, ವಾಷರ್ ಇರಬೇಕು ಅದ್ರ ಜೊತೆಗೆ. ಜಸ್ಟ್ ಅದನ್ನು ನೋಡಿಕೊಂಡು ಕರೆಕ್ಟಾಗಿ ಇಟ್ಟರೆ ಆಯಿತು. ಅದನ್ನು ಹಾಕಿ ಸರಿಯಾಗಿ ಎರಡು ಕೈಯಿಂದ ಉಪಯೋಗಿಸಿ ಜಸ್ಟ್ ಬಲಕ್ಕೆ ತಿರುಗಿಸಿದ್ರೆ ಅದು ಲಾಕ್ ಆಗುತ್ತೆ, ಬರಲ್ಲ. ಈಗ ಇನ್ಹ್ಯಾನ್ಸರ್ನ ಕೊನೆಯದಾಗಿ ಇನ್ಹ್ಯಾನ್ಸರ್ ಬಾಕ್ಸ್ ಏನಿರುತ್ತೆ ತೆಗೆದಿರುವಂಥದ್ದು ಅದನ್ನು ಒಳಗಡೆ ಇರುವಂಥ ಒಳಗಡೆ ಇಟ್ಟು ಲಾಕ್ ಮಾಡಿದ್ರೆ ಮುಗೀತು. ಸೊ ಇಲ್ಲಿಗೆ ಡೀಪ್ ಕ್ಲೀನಿಂಗ್ ಪ್ರೊಸೆಸ್ ಮುಗಿದಿದೆ. ಈಗ ಸಿ ಪಿ ಯು ಏನಿದೆಯಲ್ಲ, ಸಿ ಪಿ ಯುನ ಕ್ಲೀನಾಗಿ ಅದನ್ನು ತೆಗೆದು ಪುನಃ ಅದನ್ನು ಒಣಗಲಿಕ್ಕೆ ಬಿಡಬೇಕು. ಒಣಗಿದ ನಂತರ ಅದನ್ನು ಜೋಪಾನವಾಗಿ ಎತ್ತಿಡಿ. ಸೊ ಈಗ ಪುನಃ ಮಷೀನ್ನ ಕನೆಕ್ಟ್ ಮಾಡಿ ಪುನಃ ಮಷೀನ್ ಆನ್ ಮಾಡಿ, ಪವರ್ ಬಟನ್ ಆನ್ ಮಾಡಿ,
Power on. Kangenwater eight point five. Power off.
sorry Machine on ಮಾಡಿದ ನಂತರ ನೀರು ಸ್ವಲ್ಪ ನೀರು ಹಾಗೆ ಹೋಗ್ಲಿಕ್ಕೆ ಬಿಡಿ. ಈಗ ಪ್ರೀ ಫಿಲ್ಟರ್ ಹಾಕಿದ್ದೀರಾ, ಪ್ರೀ ಫಿಲ್ಟರ್ ಹಾಕಿದ್ಮೇಲೆ ಸ್ವಲ್ಪ ನೀರು ಹಾಗೆ ಹೋಗಬೇಕು. ಒಂದು ಎರಡು ನಿಮಿಷಗಳ ಕಾಲ ಈ ನೀರು ಹೋಗ್ಲಿಕ್ಕೆ ಬಿಡಿ. ಅದಾದಮೇಲೆ ಪವರ್ ಬಟನ್ ಆನ್ ಮಾಡಿ ಒಂದು ಲೋಟದಷ್ಟು ನೀರು ಅಥವಾ ಒಂದರಿಂದ ಒಂದೂವರೆ ಎರಡು ಲೋಟದಷ್ಟು ನೀರನ್ನು ಹೋಗಲಿಕ್ಕೆ ಅದನ್ನು ಬಿಡಿ.
Kangen water.
ಡೀಪ್ ಕ್ಲೀನಿಂಗ್ ಮುಗ್ದಿದೆ. ಈಗ ಮಷೀನನ್ನು ಮತ್ತೆ ಆನ್ ಮಾಡಿ, ಪವರ್ ಬ ಪವರ್ ಬಟನ್ನ ಆನ್ ಮಾಡಿ.
Kangen water nine.
ನೀರು ಬರ್ತಾ ಇದೆ. ಒಂದು ಲೋಟ ನೀರು ಹಾಗೆ ಬಿಟ್ಬಿಡಿ. ಒಂದು ಲೋಟ ನೀರು ಬಿಟ್ಟ ನಂತರ ನೀವು ಪುನಃ ನೀರನ್ನು ಉಪಯೋಗಿಸಬಹುದು. ನೋಡಿ, ಸೊ ಈಗ ಡೀಪ್ ಕ್ಲೀನಿಂಗ್ ಮಾಡುವಂತಹ ಪ್ರಕ್ರಿಯೆ ಮುಗಿದಿದೆ. ಈ ಯಾವ ಮ ಯಾರ ಮನೇಲಿ ಈ ಮಷೀನ್ ಇದೆಯೋ ಎಲ್ಲರೂ ಸಹ ವರ್ಷಕ್ಕೆ ಒಮ್ಮೆ ಆದರೂ ಡೀಪ್ ಕ್ಲೀನಿಂಗನ್ನು ಮಾಡೋದನ್ನು ಮರಿಬೇಡಿ. ಅಕಸ್ಮಾತ್ ಶಾಲೆಯಲ್ಲಿ ಅಥವಾ ರೆಸ್ಟೋರೆಂಟ್ಗಳಲ್ಲಿ ಈ ಒಂದು ಮಷೀನನ್ನು ಹಾಕಿದರೆ ಆರು ತಿಂಗಳಿಗೆ ಒಮ್ಮೆ ಆದರೂ ನೀವು ಡೀಪ್ ಕ್ಲೀನಿಂಗನ್ನು ಮಾಡಲೇಬೇಕು. ಇಲ್ಲ ಅಂದರೆ ಆ ನೀರಿನ ಕ್ವಾಲಿಟಿಯೂ ಹಾಳಾಗ್ತಾ ಹೋಗುತ್ತೆ, ಜೊತೆಗೆ ಮಷೀನು ಸಹ ಬೇಗ ಹಾಳಾಗುತ್ತೆ. ಜೊತೆಗೆ ಈ ಕ್ಲೀನಿಂಗ್ ಅನ್ನೋ ಪ್ರೊಸೆಸ್ ಏನಿದೆ ಏನು ಹೇಳಿತ್ತು, ಸೊ ಅದನ್ನು ಸಹ ತಿಂಗಳಿಗೆ ಒಮ್ಮೆ ಆದರೂ ಮಾಡಲೇಬೇಕು. ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ಡಿಸ್ಕ್ರಿಪ್ಷನಲ್ಲಿ ಅದಕ್ಕೆ ಲಿಂಕ್ ಸಿಗುತ್ತೆ, ಅದನ್ನು ನೋಡ್ಬೋದು. ಅಥವಾ ಈ ಚಾನೆಲ್ನಲ್ಲಿ ಅದು ಹೇಗೆ ಮಾಡಬೇಕು ಅನ್ನುವಂತಹ ವಿಡಿಯೋನು ಸಹ ಹಾಕಿದ್ದಾರೆ, ಅದನ್ನು ನೀವು ನೋಡಿ ಮಾಡಬಹುದು. ಸೊ ಇದ್ರ ಬಗ್ಗೆ ಯಾವುದೇ ರೀತಿಯ ಪ್ರಶ್ನೆಗಳಿದ್ರೂ ಸಹ ನೀವು ಕಮೆಂಟ್ ಬಾಕ್ಸ್ನ ಮೂಲಕ ತಿಳಿಸಿ, ಅದೆಲ್ಲದಕ್ಕೂ ಸಹ ನಾವು ಉತ್ತರವನ್ನು ತಿಳಿಸ್ತೇವೆ.
ನೀರಿನ ಬಗೆಗಿನ ಹೆಚ್ಚಿನ ಮಾಹಿತಿಗಾಗಿ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಮುಂದಿನ ದಿನಗಳಲ್ಲಿ ಕೇವಲ ಮಷೀನಿಗೆ ಸಂಬಂಧಪಟ್ಟ ಹಾಗೆ ಅಲ್ಲ, ನೀರಿನ ಬಗೆಗೆ ಇನ್ನೂ ಹೆಚ್ಚಿನ ವಿಚಾರಗಳನ್ನು ತಿಳಿಸ್ತಾ ಹೋಗ್ತೇವೆ. ಸೊ ಆ ಒಂದು ನೋಟಿಫಿಕೇಷನ್ ಬರೋ ಕಾರಣಕ್ಕೋಸ್ಕರ ನೀವು ಬೆಲ್ ಐಕಾನನ್ನು ಸಹ ಒತ್ತಿ ಅದ್ರ ಬಗ್ಗೆ ಸತತವಾಗಿ ನಿಮಗೆ ನೀರಿನ ಬಗ್ಗೆ, ಅದರಿಂದ ಸಿಗುವಂಥ ಆರೋಗ್ಯದ ಬಗ್ಗೆ ಮಾಹಿತಿಗಳು ಸಿಗ್ತಾ ಹೋಗುತ್ತೆ. ನೀವು ಆರೋಗ್ಯವಾಗಿರಬೇಕೆ, ನೀವು ಕುಡಿಯುವಂತಹ ನೀರಿನ ಬಗ್ಗೆ ತಿಳ್ಕೊಳ್ಳಿ. ಯಾಕೆ ಅಂದರೆ ದೇಹದಲ್ಲಿ ಎಂಬತ್ತು ಪ್ರತಿಶತ ನೀರೇ ಇರೋದ್ರಿಂದ ಅದನ್ನು ಅದ್ರ ಬಗ್ಗೆ ತಿಳ್ಕೊಳ್ಳೋದ್ರಿಂದ, ಅದನ್ನು ಬದಲಾಯಿಸೋದ್ರಿಂದ ನಿಮ್ಮ ಆರೋಗ್ಯ ಬದಲಾಗುತ್ತದೆ. ನೀರನ್ನು ಬದಲಾಯಿಸಿ ಜೀವನವೂ ಬದಲಾಗುತ್ತದೆ. ಧನ್ಯವಾದಗಳು.